ಹಿಂದೂಯೇತರರು ಮತ್ತು ರೋಹಿಂಗ್ಯಾ ಮುಸ್ಲಿಂ ವ್ಯಾಪಾರಿಗಳು ನಮ್ಮ ಗ್ರಾಮವನ್ನು ಪ್ರವೇಶಿಸಬಾರದು ಅನ್ನುವ ಬೋರ್ಡ್ ಉತ್ತರಾಖಂಡದ ಹಲವು ಗ್ರಾಮಗಳಲ್ಲಿ ಕಾಣಿಸಿಕೊಂಡಿದೆ. ಮುಖ್ಯವಾಗಿ ರುದ್ರಪ್ರಯಾಗ್ ಜಿಲ್ಲೆಯಲ್ಲಿ ಇಂತಹ ಹಲವು ಬೋರ್ಡ್ಗಳನ್ನು ಗ್ರಾಮವನ್ನು ಪ್ರವೇಶಿಸುವ ದ್ವಾರದಲ್ಲಿ ನಿಲ್ಲಿಸಲಾಗಿದೆ. ಉತ್ತರಾಖಂಡ ಬರಬರುತ್ತಾ ಮುಸ್ಲಿಂ ದ್ವೇಷದ ಕುಲುಮೆಯಾಗಿ ಮಾರ್ಪಡುತ್ತಿರುವುದಕ್ಕೆ ಈ ಸೈನ್ ಬೋರ್ಡ್ಗಳು ಒಂದು ಉದಾಹರಣೆ ಎಂದು ವಿಶ್ಲೇಷಿಸಲಾಗುತ್ತಿದೆ. ಇದು ಉತ್ತರಾಖಂಡದಲ್ಲಿ ಚರ್ಚೆಗೆ ಕೂಡ ಕಾರಣವಾಗಿದೆ. ಮಾತ್ರ ಅಲ್ಲ, ಮುಸ್ಲಿಂ ದ್ವೇಷದ ಪ್ರಕರಣಗಳು ದೊಡ್ಡ ಮಟ್ಟದಲ್ಲಿ ಹುಟ್ಟಿಕೊಳ್ಳುವ ಅಪಾಯವನ್ನು ಸೂಚಿಸಿವೆ. ಈ ಸೈನ್ ಬೋರ್ಡ್ ಅನ್ನ ಹಿಂದಿಯಲ್ಲಿ ಬರೆಯಲಾಗಿದೆ. ಹಿಂದೂಯೇತರರು ಮತ್ತು ರೋಹಿಂಗ್ಯಾ ಮುಸ್ಲಿಂ ವ್ಯಾಪಾರಿಗಳು ಈ ಗ್ರಾಮಕ್ಕೆ ಪ್ರವೇಶಿಸುವುದನ್ನು ನಿಷೇಧಿಸಲಾಗಿದೆ ಎಂದು ಬರೆಯಲಾಗಿದೆ. ಒಂದು ವೇಳೆ ಈ ನಿಷೇಧವನ್ನು ಧಿಕ್ಕರಿಸಿ ಯಾರಾದರೂ ನಮ್ಮ ಗ್ರಾಮಕ್ಕೆ ಪ್ರವೇಶಿಸಿದರೆ ಕಠಿಣ ಕ್ರಮ ಕೈಗೊಳ್ಳುತ್ತೀವಿ ಅಂತಲೂ ಕೂಡ ಇದರಲ್ಲಿ ಬರೆಯಲಾಗಿದೆ. ಸ್ಥಳೀಯ ಗ್ರಾಮ ಸಭಾದ ನಿರ್ದೇಶನದಂತೆ ಈ ಸೈನ್ ಬೋರ್ಡ್ ಅನ್ನು ಸ್ಥಾಪಿಸಲಾಗಿದೆ ಎಂದು ಹೇಳಲಾಗಿದೆ. ಡಿಜಿಪಿ ಅಭಿನವ್ ಕುಮಾರ್ ಅವರು ಈ ಬಗ್ಗೆ ತನಿಖೆಗೆ ಆದೇಶಿಸಿದ್ದಾರೆ. ಈ ಸೈನ್ ಬೋರ್ಡ್ಗಳ ಸತ್ಯಾಸತ್ಯತೆ ಏನು, ಯಾರು ಇದನ್ನು ನಿಲ್ಲಿಸಿದ್ದಾರೆ ಮತ್ತು ಏನು ಕಾರಣ ಎಂಬುದರ ಬಗ್ಗೆ ತನಿಖೆ ನಡೆಸಿ ವರದಿ ಕೊಡುವಂತೆ ಸ್ಥಳೀಯ ಪೊಲೀಸರಿಗೆ ಅವರು ಆದೇಶಿಸಿದ್ದಾರೆ. ಇದೇ ವೇಳೆ ರುದ್ರಪ್ರಯಾಗ್ ಜಿಲ್ಲೆಯ ಸರ್ಕಲ್ ಆಫೀಸರ್ ಪ್ರಬೋಧ್ ಕುಮಾರ್ ಅವರು ಈ ಬಗ್ಗೆ ಪ್ರತಿಕ್ರಿಯಿಸಿದ್ದಾರೆ. ಇಂತಹ ಹಲವಾರು ಸೈನ್ ಬೋರ್ಡ್ಗಳನ್ನು ಈಗಾಗಲೇ ನಾವು ತೆರವುಗೊಳಿಸಿದ್ದೇವೆ ಎಂದು ಅವರು ಹೇಳಿದ್ದಾರೆ. ಹಾಗೆಯೇ ಉಳಿದ ಸೈನ್ ಬೋರ್ಡ್ಗಳನ್ನು ಕೂಡ ನಾವು ತೆರವುಗೊಳಿಸಲು ಪ್ರಯತ್ನ ನಡೆಸ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಈ ಸೈನ್ ಬೋರ್ಡ್ಗೆ ವ್ಯಾಪಕ ಪ್ರತಿರೋಧ ವ್ಯಕ್ತವಾಗುತ್ತಿದ್ದಂತೆಯೇ ಗ್ರಾಮ ಪ್ರಧಾನರನ್ನ ಮೀಟಿಂಗಿಗೆ ಆಹ್ವಾನಿಸಲಾಗಿದೆ. ನಾಲ್ಸು ಗ್ರಾಮದ ಪ್ರಧಾನರಾಗಿರುವ ಪ್ರಮೋದ್ ಸಿಂಗ್ ಪ್ರಕಾರ ಜಿಲ್ಲೆಯ ಬಹುತೇಕ ಎಲ್ಲಾ ಗ್ರಾಮಗಳಲ್ಲೂ ಇಂತಹ ಸೈನ್ ಬೋರ್ಡ್ ಅನ್ನು ಸ್ಥಾಪಿಸಲಾಗಿದೆ. ಇದಕ್ಕೆ ಗ್ರಾಮ ಪಂಚಾಯತ್ ಕಾರಣ ಅಲ್ಲ, ಜನರೇ ಸ್ವತಃ ಇಂತಹ ಸೈನ್ ಬೋರ್ಡ್ಗಳನ್ನು ಸ್ಥಾಪಿಸ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಈ ಸೈನ್ ಬೋರ್ಡ್ಗಳು ಬೆಳಕಿಗೆ ಬಂದದ್ದೇ ಎರಡು ಮುಸ್ಲಿಂ ಸಂಘಟನೆಗಳ ಮಧ್ಯಪ್ರವೇಶದಿಂದ. ಮುಸ್ಲಿಂ ಸೇವಾ ಸಂಘಟನೆ ಮತ್ತು ಆಲ್ ಇಂಡಿಯಾ ಮಜ್ಲಿಸೆ ಇತ್ತೆಹಾದುಲ್ ಮುಸ್ಲಿಮೀನ್ ಎಂಬ ಎರಡು ಸಂಘಟನೆಗಳು ಸೆಪ್ಟೆಂಬರ್ 5ರಂದು ಡಿಜಿಪಿ ಕುಮಾರ್ ಅವರನ್ನ ಭೇಟಿಯಾಯಿತು. ರಾಜ್ಯದಲ್ಲಿ ಮುಸ್ಲಿಂ ದ್ವೇಷದ ಪ್ರಕರಣಗಳಲ್ಲಿ ಭಾರೀ ಪ್ರಮಾಣದಲ್ಲಿ ಹೆಚ್ಚಳವಾಗಿರುವುದನ್ನು ಅವರು ಡಿಜಿಪಿಯ ಗಮನಕ್ಕೆ ತಂದರು. ಮುಸ್ಲಿಮರನ್ನ ಅಪಾಯಕಾರಿಗಳಂತೆ ಬಿಂಬಿಸುವ ಮತ್ತು ಅವರ ಮೇಲೆ ದ್ವೇಷದ ಪ್ರತಿಕಾರವನ್ನು ಕೈಗೊಳ್ಳುವುದಕ್ಕೆ ಪ್ರೇರೇಪಿಸುವ ಬೆಳವಣಿಗೆಗಳು ನಡೀತಾ ಇದೆ ಅಂತ ಡಿಜಿಪಿಯ ಗಮನ ಸೆಳೆದಿದ್ದರು. ಅದಕ್ಕೆ ಪೂರಕವಾದ ಮಾಹಿತಿಯನ್ನ ಕೂಡ ಒದಗಿಸಿದ್ದರು. ಉತ್ತರಾಖಂಡದಲ್ಲಿ ಮುಸ್ಲಿಂ ದ್ವೇಷಿ ಪ್ರಕರಣಗಳು ದಿನೇ ದಿನೇ ಹೆಚ್ಚಳವಾಗುತ್ತಿದೆ. ಸೆಪ್ಟೆಂಬರ್ 1ರಂದು ನಂದನಗರ್ನಲ್ಲಿ ನಡೆದ ಘಟನೆಯು ಸುಮಾರು 10 ಮುಸ್ಲಿಂ ಕುಟುಂಬವನ್ನು ಬೇರೆಡೆಗೆ ವಲಸೆ ಹೋಗುವಂತೆ ನಿರ್ಬಂಧಿಸಿತ್ತು. ಅವರ ಮಳಿಗೆಗಳ ಮೇಲೆ ದಾಳಿ ಮಾಡಲಾಯಿತು. ಅವರಿಗೆ ಜೀವ ಬೆದರಿಕೆ ಒಡ್ಡಲಾಯಿತು. ಅಲ್ಲಿಯ bjp ಮೈನಾರಿಟಿ ವಿಂಗ್ನ ಅಧ್ಯಕ್ಷರಾದ ಅಹಮದ್ ಹಸನ್ ಅವರೇ ಭಯದ ವಾತಾವರಣವನ್ನು ಮಾಧ್ಯಮಗಳ ಮುಂದೆ ಹಂಚಿಕೊಂಡಿದ್ದರು. ಆ ರಾತ್ರಿ ತಾವು ಹೇಗೆ ಮನೆಯಿಂದ ಪರಾರಿಯಾದೆವು ಎಂದು ಕೂಡ ಅವರು ಹೇಳಿದ್ದರು. ಭಾರೀ ಘರ್ಷಣೆ ಸಾಧ್ಯತೆಯ ಹಿನ್ನೆಲೆಯಲ್ಲಿ ಈ ಮುಸ್ಲಿಂ ಕುಟುಂಬದವರು ಅಲ್ಲಿಂದ ವಲಸೆ ಹೋಗಿದ್ದಾರೆ ಎಂಬುದು ಮಾಧ್ಯಮಗಳಲ್ಲಿ ವರದಿಯಾಗಿದೆ. ಉತ್ತರಾಖಂಡದಲ್ಲಿ ಭಾರೀ ಕೋಮುಘರ್ಷಣೆ ನಡೆಯುವ ಸಾಧ್ಯತೆಯನ್ನು ಅಲ್ಲಿನ ವಾತಾವರಣಗಳು ಬಿಂಬಿಸುತ್ತಿವೆ. ಮಾತ್ರ ಅಲ್ಲ, ಮುಸ್ಲಿಮರ ಜೀವ ಅಪಾಯದಲ್ಲಿದೆ ಎಂಬ ಮಾಹಿತಿಗಳು ಬರುತ್ತಿವೆ. ಇದರ ನಡುವೆಯೇ ಈ ಸೈನ್ ಬೋರ್ಡ್ ಕಾಣಿಸಿಕೊಂಡಿದೆ. ಮುಸ್ಲಿಮರನ್ನ ವೈರಿಗಳಂತೆ ಬಿಂಬಿಸಿ ರಾಜಕೀಯ ಲಾಭ ಪಡ್ಕೊಳ್ಳುವ ಪ್ರಯತ್ನದ ಭಾಗವಾಗಿಯೇ ಇವೆಲ್ಲ ನಡೀತಾ ಇದೆ ಎಂದು ಹೇಳಲಾಗುತ್ತಿದೆ.